ಬನ್ನಿ ಸರ್, ನೀವು ಬನ್ನಿ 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 ಈಗ.
ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು. ಈಗ ಹತ್ತನೇ ತರಗತಿ ವಿದ್ಯಾರ್ಥಿನಿಯಾದಂತಹ ಜಿ ಸ್ವಾತಿ ಈ ಸನ್ಮಾನ ಪ್ರ- ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತನ್ನು ಆಡ್ಲಿಕ್ಕೆ ಬರ್ತಾ ಇದ್ದಾಳೆ.
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ನನ್ನ ನೆಚ್ಚಿನ ಶಿಕ್ಷಕ ಶಿಕ್ಷಕಿಯರೇ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳೇ, ಇಂದು ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಮೂರು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇಂತಹ ಪ್ರಮುಖ ವ್ಯಕ್ತಿಗಳು ಬಂದು ನೆರೆದಿರುವುದು ನಮ್ಮ ಸೌಭಾಗ್ಯವೇ ಸರಿ. ಇಂತಹ ಕಾರ್ಯಕ್ರಮವನ್ನು ನಾವು ಅನೇಕ ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಈ ಕಾರ್ಯಕ್ರಮವು ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಹೆಚ್ಚು ಅಂಕ ಗಳಿಸಲು ಪ್ರೇರಣೆ ನೀಡುತ್ತದೆ. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸಕ್ಕೆ ಉತ್ತಮ ವಾತಾವರಣವಿದ್ದು, ಉತ್ತಮ ಶಿಕ್ಷಕರಿದ್ದು, ಉತ್ತಮ ಮಾರ್ಗದರ್ಶನವನ್ನು ನೀಡುತ್ತಾರೆ. ನಾವೆಲ್ಲರೂ ಚೆನ್ನಾಗಿ ಓದಿ ಉತ್ತಮ ಅಂಕಗಳನ್ನು ಪಡೆಯುತ್ತೇವೆ ಮತ್ತು ನಾನು ಸಹ ಈ ಮೂವರಲ್ಲಿ ಒಬ್ಬಳಾಗಿರುತ್ತೇನೆ ಎಂದು ಈ ಮೂಲಕ ತಿಳಿಸುತ್ತಾ ಇಚ್ಛಿಸುತ್ತೇನೆ. ಈ ವೇದಿಕೆ ಮೇಲೆ ಇಷ್ಟು ಮಾತುಗಳನ್ನಾಡಲು ಅವಕಾಶ ನೀಡಿದ ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್.
ಈಗ ಎರಡು ಮಾತನ್ನ ಅನಿಸಿಕೆಗಳನ್ನು ಹಂಚಿಕೊಂಡಂತಹ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಈ ಒಂಬತ್ತನೇ ತರಗತಿ ವಿದ್ಯಾರ್ಥಿಯಾದಂತಹ ನವೀನ್ ಕೆ ಜಿ ಬಂದು ವೇದಿಕೆಯಲ್ಲಿ ನಾಲ್ಕು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ನನ್ನ ನೆಚ್ಚಿನ ಶಿಕ್ಷಕ ಶಿಕ್ಷ ಶಿಕ್ಷಕಿಯರೇ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳೇ, ಈ ದಿನ ನಾವು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತ ಉತ್ತಮ ಅಂಕಗಳನ್ನು ಗಳಿಸಿರುವ ಮೂರು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಇಂತಹ ಪ್ರಮುಖ ವ್ಯಕ್ತಿಗಳು ಇಲ್- ಇಲ್ಲಿ ನೆಲೆಸಿರುವುದು ನಮ್ಮ ಸೌಭಾಗ್ಯವೇ ಸರಿ. ಈ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮವನ್ನು ನಾವು ಅನೇಕ ವರ್ಷಗಳಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಈ ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಪ್ರೇರಣೆ ನೀಡುತ್ತದೆ. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಪಡೆಯಲು ಉತ್ತಮ ಶಿಕ್ಷಕರಿದ್ದು, ಉತ್ತಮ ವಾತಾವರಣವಿದ್ದು, ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ ಹಾಗೂ ಆಟದ ಆಟದ ಮೈದಾನ, ಉತ್ತಮ ಊಟದ ವ್ಯವಸ್ಥೆ ಹಾಗೂ ಶಿಕ್ಷಣ ಶಿಕ್ಷಣದ ವ್ಯವಸ್ಥೆ ಇರುವುದು ನಮಗೆಲ್ಲ ತೃಪ್ತಿದಾಯಕವಾಗಿದೆ. ಇಷ್ಟು ಮಾತು ಈ ವೇದಿಕೆ ಮೇಲೆ ಇಷ್ಟು ಮಾತನಾಡಲು ಅವಕಾಶ ಕಲ್ಪಿಸಿದ ನಿಮಗೆಲ್ಲರಿಗೂ ವಂದನೆ ತಿಳಿಸುತ್ತಾ ನನ್ನ ಈ ಎರಡು ಮಾತನ್ನು ಮುಗಿಸುತ್ತಿದ್ದೇನೆ. ಜೈ
ಕುರಿತು ತನ್ನ ಅನಿಸಿಕೆಗಳನ್ನು ಹಂಚಿಕೊಂಡಂತಹ ಶ್ರೀಯುತ ನವೀನ್ಗೆ ಧನ್ಯವಾದಗಳು.
ನಮ್ಮ ಯಳಗೊಂಡಹಳ್ಳಿ ಶಾಲೆಯ ಆ, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂತಹ ಶ್ರೀಯುತ ರಮೇಶ್ ರವರು ಈ ಕಾರ್ಯಕ್ರಮವನ್ನು ಮತ್ತು ಪ್ರತಿಭಾ ಪುರಸ್ಕಾರ ತಮ್ಮ ಮಕ್ಕಳಿಗೆ ಪುರಸ್ಕಾರವನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಕುರಿತು ನಾಲ್ಕು ಮಾತಾಡಬೇಕು ಅಂತ ಅವರಲ್ಲಿ ಕೋರ್ಕೊಳ್ತೀನಿ.
ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪ್ರಮುಖ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಪ್ರೀತಿಯ ಶಿಕ್ಷಕರೇ ಹಾಗೂ ಅತಿ ಇನ್ನು ಪ್ರಮುಖವಾಗಿ ನಮ್ಮ ಪ್ರೀತಿಯ ಆ, ವಿದ್ಯಾರ್ಥಿಗಳೇ. ಸೊ ಇವತ್ತು ಆ, ಏನು ಆ, ಎಸ್- ಕಳೆದ ಸಾಲಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಆ, ಏಳನೇ ತರಗತಿಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಒಂದು ಆ, ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ವಿದ್ಯಾರ್ಥಿಗಳಲ್ಲಿ ಆ ಸ್ಫೂರ್ತಿ ಬರಬೇಕು. ಏನಂದ್ರೆ ಅದು ಈಗ ಏನಾಗಿದೆ, ಈಗ ಸ್ಪರ್ಧಾ ಪ್ರಪಂಚ, ಹೌದೌದಲ್ಲ, ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಪ್ರತಿಯೊಂದು ಮಗು ಕೂಡ ಸ್ಫೂರ್ತಿಯನ್ನು ಪಡೆದು ಮುಂದಿನ ವರ್ಷ ನಾನು ಕೂಡ ಈಗ ಎಸ್ ಎಲ್ ಸಿ ಇದ್ದೀನಿ, ಮುಂದಿನ ವರ್ಷ ನಾನು ಹೆಚ್ಚು ಅಂಕಗಳನ್ನು ಗಳಿಸಬೇಕು, ನಾನು ಒಳ್ಳೆಯ ಆ, ಉದ್ಯೋಗಕ್ಕೆ ಹೋಗಬೇಕು ಅಂತೇಳಿ ಸ್ಫೂರ್ತಿಯನ್ನು ಪಡ್ಕೊಂತೀರಾ. ಹಾಗೆಯೇ ಮೊದಲಿಗೆ ಯಾರು ಆ, ಬಹುಮಾನವನ್ನು ಸ್ವೀಕರಿಸಿದ ನಿಮಗೆಲ್ಲ ಅಭಿನಂದನೆಗಳು. ಹಾಗೆಯೇ ಇನ್ನು ಉಳಿದ ವಿದ್ಯಾರ್ಥಿಗಳು ಅವರಿಗಿಂತ ಕಡಿಮೆ ಅಂತಲ್ಲ. ಸೊ ಶಿಕ್ಷಕರು ಎಲ್ಲರಿಗೂ ಕೂಡ ಒಂದೇ ರೀತಿಯ ಪಾಠ ಬೋಧನೆಯನ್ನು ಮಾಡಿರ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಆ, ಶಾಲೆಯಲ್ಲಿರ್ತಕ್ಕಂಥ ಎಲ್ಲರನ್ನು ಕೂಡ ಸಮಾನವಾಗಿ ಕಂಡಿರ್ತಾರೆ. ಆದರೆ ಅದನ್ನು ಆ ಶಾ ವಿದ್ಯಾರ್ಥಿಗಳು ನೀವು ಅದನ್ನು ಚೆನ್ನಾಗಿ ಓದಬೇಕು. ಸೊ ಯಾರು ಹೇಳಿ, ನಾವು ಮಾಸ್ಟರ್ ಕೂಡ ಹೇಳ್ತಿದ್ರು, ಸರ್ ನಾವು ಗೆಸ್ ಮಾಡಿದ್ದೇ ಬೇರೆ, ಈಗ ಬಂದಿರತಕ್ಕಂಥ ಮಕ್ಕಳೇ ಬೇರೆ ಬಂದಿದ್ದಾರೆ, ನಾವು ಬೇರೆಯವರನ್ನ ಇನ್ನೂ ಟಾಪಲ್ಲಿ ಬರ್ತಾರೆ ಅಂತ ಅಂದ್ಕೊಂಡಿದ್ವಿ, ಆದರೆ ಈಗೆಲ್ಲ ಆ, ಯಾಕೋ ಬೇರೆಯವ್ರು ಬಂದಿದ್ದಾರೆ ಅಂತ. ಆದರೆ ಏನಪ್ಪ ಅಂತಂದರೆ, ಯಾವುದೋ ಒಂದು ಮಾತಿದೆ, ಎಲ್ಲೋ ಇದರಲ್ಲಿ ಹೇಳ್ತಾರೆ, ಕ್ಲಾಸಲ್ಲಿ ಯಾರು ಬೇಕಾದ್ರೂ ಆನ್ಸರ್ ಮಾಡ್ತಾರಂತೆ, ಆದರೆ ಪರೀಕ್ಷೆಯಲ್ಲಿ ಯಾರು ಆನ್ಸರ್ ಮಾಡ್ತಾರೆ, ಪರೀಕ್ಷೆಯಲ್ಲಿ ಯಾರು ಚೆನ್ನಾಗಿ ಬರೀತಾರೆ ಅವರೇ ಟಾಪರ್ ಅಂತ, ಹೌದಲ್ವ? ಸೊ ಕ್ಲಾಸಲ್ಲಿ ಕೆಲವರು ಚೆನ್ನಾಗಿ ಆನ್ಸರ್ ಮಾಡ್ತೀರಾ, ಶಿಕ್ಷಕರಿಗೆ ಈಗ ಪ್ರಶ್ನೆ ಕೇಳಿದ್ರೆ ದಿಢೀರಂತ ಉತ್ತರ ಕೊಡ್ತೀರಾ, ತಕ್ಷಣ ಉತ್ತರ ಕೊಡ್ತೀರಾ. ಆದರೆ ಅದು ಕ್ಲಾಸಿಗೆ ಮಾತ್ರ ಸೀಮಿತ. ಆದರೆ ಮುಖ್ಯವಾಗಿ ಏನು ನಮ್ಮ ಟಾರ್ಗೆಟ್ ಏನು ಅಥವಾ ನಮ್ಮ ಅಂತಿಮ ಫಲಿತಾಂಶ ನಮ್ಗೆ ಎಲ್ಲಿಂದ ಬರುತ್ತೆ, ಅದು ಎಕ್ಸಾಮಲ್ಲಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆವತ್ತು ದಿನ ನೀವೇನು ಬರೀತೀರಾ ಅದು ನಿಮ್ಮ ಮಾರ್ಕ್ಸ್ ಕಾರ್ಡಲ್ಲಿ ಬರುತ್ತೆ. ಸೊ ಇಲ್ಲಿ
ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಬಂದಿರತಕ್ಕಂತಹ ಶ್ರೀಯುತ ಬಿ ಕೆ ನಾರಾಯಣ ಸ್ವಾಮಿ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಾಲ್ಕು ಮಾತಾಡಲಿದ್ದಾರೆ. ದಯವಿಟ್ಟು ಬನ್ನಿ ಸರ್.
ಓಂ ಶಾಂತಿ. ಎಲ್ಲರೂ ಹೇಳೋಣ ಒಟ್ಟಿಗೆ. ಓಂ ಶಾಂತಿ. ಇನ್ನೊಂದ್ಸಲ ಹೇಳಿ ನೀವು. ಮತ್ತೊಂದ್ಸಲ. ನಿಮ್ಮ ಶಾಲೆಯಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರದ.
ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಆಗ ಆಗಮಿಸಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳು ಬಹಳಷ್ಟು ಭಾವುಕರಾಗಿ ಇಲ್ಲಿ ಕೇಳ್ತಾ ಇರುವ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬಾ ತುಂಬಾ ಧನ್ಯವಾದಗಳು. ನಾಳೆ ಯಾವ ದಿವಸ? ಇಪ್ಪತ್ತೊಂದು ಇಂಟರ್ನ್ಯಾಷನಲ್ ಯೋಗ ಡೇ. ಯೋಗ ಅಂದ್ರೇನು? ಶಾರೀರಿಕವಾಗಿರ್ತಕ್ಕಂಥ ವ್ಯಾಯಾಮಗಳನ್ನ ಮಾಡೋದೇ ಯೋಗನ? ಅಥವಾ ಮನೆಯಲ್ಲಿ ಧ್ಯಾನ ಹೇಳ್ಕೊಡ್ತಾರಲ್ಲ ಅವರು ಯೋಗ ಅಂತ ಹೇಳ್ತಾರೆ.
ಸಂಯೋಗೋ ಯೋಗ ಇತ್ಯುಕ್ತೋ ಜೀವಾತ್ಮ ಪರಮಾತ್ಮ.
ಎಸ್, ಯೋಗ ಅಂದ್ರೆ ಬಹಳಷ್ಟು ಯೂನಿಕ್ ಆಗಿರುವಂತಹ ಒಂದು ಮೆಥಡ್. ನಿಮ್ಮ ಸರ್ವಾಂಗೀಣ ವಿಕಾಸವನ್ನ ಮಾಡ್ತಕ್ಕಂಥ ಒಂದು ರೀತಿಯ ಒಂದು ಸಾಧನೆಗೆ ಯೋಗ ಅಂತ ಹೇಳ್ತಾರೆ. ಅದಕ್ಕಾಗಿ ಎರಡು ಮೂರು ಚಾರ್ಟ್ಸ್ ತಂದಿದ್ದೀನಿ. ಆ ಚಾರ್ಟ್ಸ್ ಮುಖಾಂತರ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಯೋಗ ಅಂದ್ರೆ ನಮ್ಮ ಒಂದು ಬುದ್ಧಿಯನ್ನ ಪರಮಾತ್ಮನ ಜೊತೆಲಿ ಜೋಡಿಸ್ತಕ್ಕಂಥ ಒಂದು ಮೆಥಡ್. ಅದಕ್ಕೋಸ್ಕರ ಮೊಟ್ಟ ಮೊದಲನೇದಾಗಿ ನಾವು ತಿಳ್ಕೊಬೇಕಾಗಿದೆ, ನಾನು ಯಾರು, ನೀವು ಯಾರು, ನಿಮ್ಮನ್ನ ನೀವು ಕೇಳ್ಕೊಳ್ಳಿ. ನೀವು ಯಾರು? ನೀವು ಇದೋ ಇದೋ ಈ ಕಡೆ ಇರೋ ಇದು ಶರೀರನೋ ಇದು ಆತ್ಮನೋ ಶರೀರನೋ? ಯಾರ್ಯಾರ ಆತ್ಮ ಅಂತ ಗೊತ್ತಾಗಿದೆ ಅವರೆಲ್ಲ ಕೈ ಎತ್ತಿ. ಓಕೆ, ನಿಮ್ಗೆಲ್ಲರಿಗೂ ಗೊತ್ತಾಗಿದೆ, ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ಈ ಶರೀರ ನಾನಲ್ಲ, ಆತ್ಮ. ಹೇಗೆ ಈಗ ಕಾರಿದೆ, ಕಾರನ್ನು ನಡೆಸಲಿಕ್ಕೆ ಡ್ರೈವರ್ ಬೇಕು, ಅದೇ ತರ ನಮ್ಮ ದೇಹವನ್ನು ನಡೆಸಲಿಕ್ಕೆ ಯಾರು ಬೇಕು? ಆತ್ಮ. ಆತ್ಮ ಇದ್ದಾಗ ಸ್ಕೂಲ್ ನಲ್ಲಿ ಬರ್ತೀರಾ, ಆತ್ಮ ಇದ್ದಾಗ ಪರೀಕ್ಷೆ ಬರೀತೀರಾ, ಆತ್ಮ ಇದ್ದಾಗ ಓದ್ತೀರಾ, ಆತ್ಮ ಇದ್ದಾಗ ಮನೆಗೆ ಹೋಗ್ತೀರಾ. ಈ ಆತ್ಮ ಇಲ್ಲ ಅಂದ್ರೆ ಈ ದೇಹ ಎಲ್ಲ ಕೆಲಸ ಆದಷ್ಟಕ್ಕದೇ ಮಾಡುತ್ತಾ? ಸಾಧ್ಯನೇ ಇಲ್ಲ. ಅದರಿಂದ ಮುಖ್ಯವಾಗಿ ಇವತ್ತು ಶಿಕ್ಷಣದಲ್ಲಿ ಏನ್ ಕೊರತೆ ಇದೆಯಪ್ಪ ಅಂದ್ರೆ ಆತ್ಮಜ್ಞಾನದ ಕೊರತೆ ಇದೆ. ಅದರಿಂದ ಯಾರೆಲ್ಲ ಟಾಪರ್ ಬಂದಿದ್ದೀರಾ ನಿಮ್ ಶಾಲೆಯಲ್ಲಿ, ಅವ್ರಿಗೆ ಸ್ವಲ್ಪ ಚೆನ್ನಾಗಿದು ಅರ್ಥ ಆಗಿದೆ, ಅವರ ಬುದ್ಧಿ ಚೆನ್ನಾಗಿದೆ, ಅವರ ಮನಸ್ಸು ಚೆನ್ನಾಗಿದೆ, ಅವರ ಸಂಸ್ಕಾರನೂ ಚೆನ್ನಾಗಿದೆ. ಸೊ ಮನಸ್ಸು, ಬುದ್ಧಿ, ಸಂಸ್ಕಾರ ಮೂರು ಇದ್ದಾಗ ಆತ್ಮ, ಆತ್ಮ ಇದ್ದಾಗ ಜೀವನ, ಆತ್ಮ ಇಲ್ಲ ಅಂದ್ರೆ ಬರೀ ಮರಣ. ಅದರಿಂದ ನಿಮ್ಮನ್ನ ನೀವು ಮರಿಬೇಡಿ. ನಿಮ್ಮ ಫೋಟೋ ನೋಡ್ಕೊಂತೀರಾ, ನಿಮ್ಮ ಚಹರೆಯನ್ನ ಕನ್ನಡಿಯಲ್ಲಿ ನೋಡ್ಕೊಂತೀರಾ, ನಾನು ಇದು ಅಂತ ಭಾವಿಸ್ಬೇಡಿ. ಇದು ನಶ್ವರ ಅಷ್ಟೇ. ಈ ದೇಹ ಒಂದು ವಸ್ತ್ರ ಇದ್ದಂಗೆ, ಒಂದು ಯೂನಿಫಾರ್ಮ್ ಹಾಕೊಂಡು ಬಂದಿದ್ದೀರಾ, ನಾಳೆ ಮಾಮೂಲಿ ಸಿವಿಲ್ ಡ್ರೆಸ್ ಅಲ್ಲಿ ಬರ್ಬೋದು, ಮನೆಗೆ ಹೋದ್ಮೇಲೆ ಸಿವಿಲ್ ಡ್ರೆಸ್ ಅಲ್ಲಿ ಇರ್ಬೋದು, ಮತ್ತೆ ನಾಳೆದ್ದು ಯೂನಿಫಾರ್ಮ್ ಹಾಕೊಂಡು ನೀವು ಬರ್ಬೋದು. ಆದ್ರೆ ಯೂನಿಫಾರ್ಮ್ ಬದಲಾಗುತ್ತೆ, ನೀವು ಬದಲಾಗಲ್ಲ. ಅದೇ ತರ ಆತ್ಮ ಬದಲಾವಣೆ ಆಗೋದಿಲ್ಲ, ಶರೀರ ಬದಲಾವಣೆ ಆಗುತ್ತೆ. ಇದಕ್ಕೆ ಪುನರಪಿ ಮರಣ ಪುನರಪಿ ಜನ್ಮ ಅಂತ ಹೇಳ್ತಾರೆ.
ಈ ಚಾರ್ಟ್ ಅಲ್ಲಿ ನೋಡಿ, ಪುನರಪಿ ಮರಣ ಪುನರಪಿ ಜನನ. ಅಂದ್ರೆ ಈ ದೇಹ ಹೋದ್ರೂ ಕೂಡ ಆತ್ಮಕ್ಕೆ ಇನ್ನೊಂದು ದೇಹ ಸಿಗತ್ತೆ. ಗೊತ್ತಾಯ್ತಾ? ಈ ದೇಹ ನಾಶ ಆಗ್ಬಿಟ್ರು ಕೂಡ ಆತ್ಮ ಏನಾಗ್ತಾ ಇದೆ, ಈ ದೇಹ ಬಿಟ್ಬಿಟ್ಟು ಇನ್ನೊಂದು ದೇಹಕ್ಕೆ ಹೋಗ್ತಾ ಇದೆ. ಇದನ್ನ ತಾವು ಚೆನ್ನಾಗಿ ಗಮನಿಸ್ಬೇಕು. ಯಾಕೆಂದ್ರೆ ಮನುಷ್ಯನ ಆತ್ಮ ಮನುಷ್ಯನಾಗೆ ಜನ್ಮ ತಾಳೋದು, ಎಲ್ಲ ಜ್ಞಾಪಕ ಇಟ್ಕೊಳ್ಳಿ. ಮನುಷ್ಯನ ಆತ್ಮ ಯಾವುದೇ ಕಾರಣಕ್ಕೆ ಪ್ರಾಣಿ ಪಕ್ಷಿ ಜೀವ ಜಂತುಗಳಲ್ಲಿ ಹುಟ್ಟೋದಿಲ್ಲ. ಮನುಷ್ಯನ ಆತ್ಮ ಮನುಷ್ಯನ ಆತ್ಮನಾಗೆ ಜನ್ಮ ತಾಳೋದು. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಈಗ ನೀವು ಮಾವಿನ ಬೀಜ ಗಿಡ ಉಣ್ತೀರಾ, ಅದೇನ್ ಬರುತ್ತೆ? ಮಾವಿನ ಮಾವಿನ ಹಣ್ಣು ಬರುತ್ತೆ. ಬಾಳೆ ಗಿಡ ಉಣ್ತೀರಾ, ಏನ್ ಬರುತ್ತೆ? ಅದೇ ತರ ಮನುಷ್ಯ ಸತ್ತೋದ್ರೆ ಮನುಷ್ಯನೇ, ಪ್ರಾಣಿ ಸತ್ತೋದ್ರೆ ಪ್ರಾಣಿ, ಪಕ್ಷಿಗಳು ಸತ್ತೋದ್ರೆ ಪಕ್ಷಿಗಳು. ಇವಾಗ ಎಲ್ಲ ಮನೆಯಲ್ಲಿ ಹೇಳ್ತಾ ಇರ್ತಾರೆ, ಸಣ್ಣ ಮಕ್ಕಳು ಪಾಪು ಹುಟ್ಟಿದ್ರೆ ಏನ್ ಹೇಳ್ತಾರೆ? ನಮ್ಮ ಅಜ್ಜಿ ಹುಟ್ಟಿದ್ದಾರೆ ಹೇಳ್ತಾರ ಇಲ್ವಾ? ಆಮೇಲೆ ನಮ್ಮ ತಾತ ಹುಟ್ಟಿದ್ದಾರೆ ಅಂತ ಹೇಳ್ತಾರ ಇಲ್ವಾ? ಸಿಮಿಲರ್ ಆಗಿ ಹೆಸರು ಇಡ್ತಾರ ಇಲ್ವಾ? ಯಾವುದೇ ಕಾರಣಕ್ಕೆ ಒಂದು ನಾಯಿ ಮರಿ ಹುಟ್ಟಿದೆ ಅಂದ್ರೆ ನಮ್ಮ ಅಜ್ಜ ಬಂದು ನಮ್ಮ ಮನೆಯಲ್ಲಿ ನಾಯಿ ಮರಿ ಹುಟ್ಟಿದೆ ಅಂತ ಹೇಳೋದಿಲ್ಲ, ಹೇಳ್ತಾರ? ಆಮೇಲೆ ಒಂದು ಹಂದಿ ಹುಟ್ಟಿದೆ ಅಂದ್ರೆ ಅದಕ್ಕೆ ಯಾರೋ ಹೇಳ್ಬಿಟ್ಟು ನಮ್ಮ ಅಜ್ಜಿ ಬಂದು ಹಂದಿಯಾಗಿ ಹುಟ್ಟಿದ್ದಾರೆ ಅಂತ ಹೇಳೋದಿಲ್ಲ. ಅದರಿಂದ ಮನುಷ್ಯನ ಆತ್ಮ ಮನುಷ್ಯನಾಗೆ ಜನ್ಮ ತಾಳ್ತಾರೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದಾವೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ನಾವು ಬಹಳ ಬುದ್ಧಿವಂತರು. ಭಗವಂತ ನಮಗ್ ಕೊಟ್ಟಿರುವಷ್ಟು ಬುದ್ಧಿ ಜಗತ್ತಿನಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳಿಗೆ ಕೊಟ್ಟಿಲ್ಲ. ಅದರಿಂದ ಮನುಷ್ಯ ಆತ್ಮ ಈ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ಯೋನಿ ಅಂತ ಗಾಯನ ಮಾಡಲಾಗುತ್ತೆ. ಯಾಕೆ? ಈ ಒಂದು ಜ್ಞಾನ ಇರೋದ್ರಿಂದ, ತಿಳುವಳಿಕೆ ಇರೋದ್ರಿಂದ, ಎಜುಕೇಶನ್ ಇರೋದ್ರಿಂದ. ನಾವು ಬೆಳಗ್ಗೆ ಎದ್ರೆ ಸ್ಕೂಲ್ ಬರ್ತೀವಿ, ಓದ್ತೀವಿ, ವಿದ್ಯಾವಂತರಾಗ್ತೀವಿ, ಬುದ್ಧಿವಂತರಾಗ್ತೀವಿ, ಕೆಲಸಗಳು ಮಾಡ್ತೀವಿ. ಪ್ರಾಣಿಗಳಿಗೆ ನಿದ್ದೆ, ಬುದ್ಧಿ, ಸ್ಕೂಲು, ಕಾಲೇಜ್ ಎಲ್ಲ ಇದೆಯಾ? ಇಲ್ಲ. ಆದ್ರಿಂದ ನಾನು ಆತ್ಮ ಅಜರ ಅಮರ ಅವಿನಾಶಿ ಅನ್ನೋದನ್ನ ನಾವು ತಿಳ್ಕೊಬೇಕು. ಆಮೇಲೆ ದೇವರು ಯಾರು ಅನ್ನೋದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಈಗ ನೀವು ಮಂತ್ರ ಹೇಳ್ತೀರಾ, ಹೇಳಿ ಮಂತ್ರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ. ನೋಡಿ, ನೀವು ಈ ಒಂದು ಮಂತ್ರನ ಪ್ರತಿನಿತ್ಯ ಪಠನೆ ಮಾಡ್ತೀರಾ, ಪ್ರೇಯರ್ ಮಾಡ್ಬೇಕಾದ್ರೆ. ಈ ತ್ರಿಮೂರ್ತಿಗಳಿಗೆ ಬ್ರಹ್ಮ ವಿಷ್ಣು ಶಂಕರ ಅಂತೀವಿ. ಪರಬ್ರಹ್ಮ ಇದಾರಲ್ಲ ಅವ್ರಿಗೆ ಪರಮಾತ್ಮ ಅಂತ. ಪರಮಾತ್ಮನ ಬಗ್ಗೆ ಯಾರಿಗೂ ಪರಿಚಯ ಇಲ್ಲ. ಹಾಗಾಗಿ ನಾವು ಪುಸ್ತಕಗಳು ತಂದಿದ್ದೀವಿ, ನಿಮ್ಗೆಲ್ಲರಿಗೂ ಒಂದೊಂದು ಪುಸ್ತಕ ಕೊಡ್ತೀವಿ. ಆ ಪುಸ್ತಕದಲ್ಲಿ ಕಂಪ್ಲೀಟ್ ನಾನು ಇವಾಗ ಏನ್ ಹೇಳಿದೆ, ಇನ್ನೂ ಸಾಕಷ್ಟು ವಿಷಯಗಳೆಲ್ಲ ಇದಾವೆ, ಅದನ್ನೆಲ್ಲ ತಾವು ಓದ್ಕೊಳ್ಳಿ. ಓದ್ಕೊಂಡು ವಿದ್ಯಾವಂತರಾಗಿ. ಆಮೇಲೆ ಈಗ ನಾನು ನಿಮ್ಗೆ ಮೆಡಿಟೇಷನ್ ಮಾಡಿಸ್ತೀನಿ, ಎಲ್ಲರೂ ಕೂಡ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ.
ಸ್ವಲ್ಪ ಫ್ರೀಯಾಗಿ ನಿಂತ್ಕೊಳ್ಳೋ ಒಂಚೂರು, ಕೂತ್ಕೋಬೇಡಿ.
ದೂರ ದೂರ ಕೂತ್ಕೊಳ್ಳಿ, ಸ್ವಲ್ಪ ಮುಂದಕ್ಕೆ ಬಂದ್ಬಿಡಿ ಹಂಗೆ.
Silence please. ಯಾರು ಮಾತಾಡ್ಬಾರ್ದು. ಓ ಓ ಅಭ್ಯಾಸ ಮಾಡೋಣ. ನಾನೊಂದು ಚೈತನ್ಯ ಶಕ್ತಿ ಆತ್ಮ ಇದ್ದೇನೆ. ಎಲ್ಲರೂ ಕೂಡ ಕಣ್ಮುಚ್ಚಿ ಗಮನಿಸಿ ನಿಮ್ಮ ಅಂತರಾತ್ಮವನ್ನು. ನಾನು ಪರಿಶುದ್ಧವಾದ ಆತ್ಮ ಆಗಿದ್ದೇನೆ, ಶಾಂತ ಸ್ವರೂಪ ಆತ್ಮ. ಈ ಶರೀರದ ಭ್ರೂಮಧ್ಯ ಸ್ಥಾನದಲ್ಲಿ, ಮೆದುಳಿನ ಮಧ್ಯಭಾಗದಲ್ಲಿ ಕುಳಿತಿದ್ದೇನೆ. ನಾನು ಆತ್ಮ. ಈ ದೇಹವನ್ನು ನಡೆಸ್ತಕ್ಕಂತಹ ಚಾಲಕ ಶಕ್ತಿ, ಅತಿ ಸೂಕ್ಷ್ಮ ಅತಿ ಸೂಕ್ಷ್ಮ ಜ್ಯೋತಿರ್ಬಿಂದು. ಈ ಶರೀರದ ಮುಖಾಂತರ ಎಲ್ಲ ಕಾರ್ಯಗಳನ್ನು ನಾನು ಆತ್ಮ ಮಾಡ್ತಾ ಇದ್ದೇನೆ. ಮನಸ್ಸು, ಬುದ್ಧಿ, ಸಂಸ್ಕಾರದಿಂದ ಕೂಡಿರುವಂಥ ಅದ್ಭುತ ಶಕ್ತಿ ನಾನು. ನಾನು ಈ ದೇಹ, ಈ ದೇಹದ ಪ್ರಪಂಚವನ್ನು ಮರೆತು ನನ್ನ ಮೂಲ ಮನೆಯಾದ ಶಾಂತಿಯ ಧಾಮಕ್ಕೆ ಹಾರ್ತಾ ಇದ್ದೇನೆ. ಶಾಂತಿಯ ಧಾಮದಲ್ಲಿ ಪರಮಾತ್ಮ ಶಿವ ತಂದೆ ಜೊತೆಯಲ್ಲಿ ನನ್ನ ಬುದ್ಧಿಯೋಗವನ್ನು ಜೋಡಿಸ್ತಾ ಇದ್ದೇನೆ. ಪರಮಾತ್ಮ ಪರಮೇಶ್ವರ ಪರಂಜ್ಯೋತಿ ಸ್ವರೂಪದಲ್ಲಿದ್ದಾರೆ. ಆ ಪರಮಾತ್ಮನ ಜೊತೆಯಲ್ಲಿ ನಾನೀಗ ನನ್ನ ಬುದ್ಧಿಯನ್ನು ಕನೆಕ್ಟ್ ಮಾಡ್ತಾ ಇದ್ದೇನೆ. ಹಾಗೂ ನಾನು ಅಂತರಾತ್ಮದಲ್ಲಿ ಖಾಲಿಯಾಗ್ಬಿಟ್ಟಿದ್ದಂಥ ಎಲ್ಲ ಶಕ್ತಿಗಳನ್ನು ಪುನಃ ತುಂಬಿಸಿಕೊಂಡು ಶಕ್ತಿಶಾಲಿ ಆತ್ಮ ಆಗ್ತಾ ಇದ್ದೇನೆ. ನನ್ನ ಆತ್ಮರೂಪಿ ಬ್ಯಾಟ್ರಿ ಫುಲ್ಲಿ ಚಾರ್ಜ್ ಆಗ್ತಾ ಇದೆ.
ಫುಲ್ ಎನರ್ಜಿ ನನ್ನಲ್ಲಿ ತುಂಬಿಕೊಳ್ತಾ ಇದೆ. ನಾನು ಎನರ್ಜೆಟಿಕ್ ಆಗ್ತಾ ಇದ್ದೇನೆ. ಈ ರೀತಿ ಪ್ರತಿನಿತ್ಯ ನಾನು ಮೆಡಿಟೇಷನ್ ಮಾಡ್ತೇನೆ. ಇಡೀ ದಿನ ಫುಲ್ ಆಕ್ಟಿವ್ ಆಗಿ ಇರ್ತೇನೆ. ಪರಮಾತ್ಮನಿಂದ ಸಿಕ್ಕಿರುವಂಥ ಎಲ್ಲ ಪಾಸಿಟಿವ್ ಎನರ್ಜಿ ನನ್ನಲ್ಲಿ ತುಂಬಿಸ್ಕೊಂಡು ಈಗ ಪುನಃ ವಾಪಸ್ ಈ ದೇಹಕ್ಕೆ ಬರ್ತಾ ಇದ್ದೇನೆ. ಹಾಗೂ ಈ ಜಗತ್ತಿನಲ್ಲಿ ಪಾಸಿಟಿವ್ ಎನರ್ಜಿನ ಎಲ್ಲ ಕಡೆಯಲ್ಲಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. Thank you. ಈಗೆಲ್ಲ ನಿಧಾನ ಕಣ್ ತೆಗೀರಿ. ಕೈಗಳನ್ನು ನಿಮ್ಮ ಬ್ರೈನ್ ಮೇಲೆ ಇಟ್ಕೊಳ್ಳಿ. ನನ್ನ ಬ್ರೈನ್ ತುಂಬ ಚೆನ್ನಾಗಿದೆ ಹೇಳ್ಕೊಳ್ಳಿ. ಇನ್ನೊಂದ್ಸಲ ಕಣ್ಮೇಲೆ ಇಟ್ಕೊಳ್ಳಿ. ಈ ಕಣ್ಣುಗಳು ಹೇಳಿ, ವಿದ್ಯೆಯನ್ನ ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾರ್ಥಿ ಆಗ್ತಾನೆ. ಇನ್ನೊಂದ್ಸಲ ಹೋಗಿ ಕಿವಿಗಳ ಮೇಲೆ ಇಟ್ಕೊಳ್ಳಿ. ಪ್ರತಿನಿತ್ಯ ಪಾಠ ಪ್ರವಚನಗಳನ್ನ ಚೆನ್ನಾಗಿ ಶ್ರದ್ಧೆಯಿಂದ ಕೇಳ್ತೇನೆ ಹೇಳಿ. I am lucky student. I am brilliant student. I am a good valuable student. ಈ ರೀತಿ ಡೈಲಿ ಹೇಳ್ಕೋಬೇಕು ಬೆಳಗ್ಗೆ ಹೊತ್ತು ಹೇಳ್ಕೊಂತೀರಾ? ಓಕೆ, ನೀವೆಲ್ಲರೂ ಫಸ್ಟ್ ಟಾಪರ್ ಆಗ್ಬೇಕು, ಒಳ್ಳೆ ಮಾರ್ಕ್ಸ್ ತಗೊಂತೀರಾ. ನೆಕ್ಸ್ಟ್ ಇಯರ್ ನಿಮ್ಗೆಲ್ಲರಿಗೂ ಸನ್ಮಾನ ಮಾಡೋಣ. ಹೆಚ್ಚಿನ ಮಾರ್ಕ್ಸ್ ಎಲ್ಲರೂ ತಗೊಂಡ್ರೆ ಎಲ್ಲರಿಗೂ ಸನ್ಮಾನ ಮಾಡ್ಬೇಡ. ದೊಡ್ಡ ವೇದಿಕೆ ರೆಡಿ ಮಾಡಿಲ್ಲ, ಒಳ್ಳೆ ಗ್ರ್ಯಾಂಡ್ ಪ್ರೋಗ್ರಾಮ್ ಮಾಡೋಣ ಅನ್ನುವಂತ ಶುಭ ಆಸೆಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ನಮ್ಮನ್ನು ಕೂಡ ಮುಖ್ಯವಾಗಿ ಆಹ್ವಾನಿಸಿ ಇಲ್ಲಿ ನಿಮ್ಮೆಲ್ಲರ ಜೊತೆ ಯೋಗದ ಬಗ್ಗೆ ಹೇಳ್ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಶಿವಜ್ಞಾನ ವಿದ್ಯಾಸಂಸ್ಥೆ ಮತ್ತು ಈ ಶಾಲೆಯ ಯಳಗೊಂಡಹಳ್ಳಿ ಶಾಲೆಯ ಎಲ್ಲ ಮುಖ್ಯೋಪಾಧ್ಯಾಯರು, ಎಲ್ಲ ಸಹ ಶಿಕ್ಷಕರು ಶಿಕ್ಷಕರು ಮತ್ತೆ ನೀವೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಭಾಷಣ.
ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಬಹಳ ಮುಖ್ಯವಾದಂತಹ ಅಂಗ ಯೋಗ. ಇದ್ರ ಬಗ್ಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟು ಪ್ರಾಕ್ಟಿಕಲ್ ಆಗಿ ಹೇಗೆ ಧ್ಯಾನ ಮಾಡಬೇಕು ಪ್ರತಿನಿತ್ಯ ಅಂತ ಹೇಳ್ಕೊಟ್ಟಂತಹ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾ ವಿದ್ಯಾಲಯದ ಶ್ರೀಯುತ ಬಿ ಕೆ ನಾರಾಯಣ ಸ್ವಾಮಿ ಸರ್ ಅವರಿಗೆ ವಂದನೆಗಳು ಅರ್ಪಿಸ್ತಾ ಇದ್ದೇನೆ. ಈಗ ನನ್ನ ಮಕ್ಕಳನ್ನು ಕೊಡ್ಬೇಡ. ಈಗ ಇಷ್ಟೊತ್ತು ಕೂಡ ಆ, ಧ್ಯಾನ, ಯೋಗ ಅಂದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಟ್ಟಂತಹ ಆ, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದಿಂದ ಬಂದಿರತಕ್ಕಂಥ ಶ್ರೀಯುತ ಬಿ ಕೆ ನಾರಾಯಣ ಸ್ವಾಮಿ ಸರ್ ಅವರು ಈಗ ಇನ್ನೊಂದು ಶಾಲೆಗೆ ತೆರಳಿದ್ದಾರೆ. ಅವರಿಗೆ ಅವರನ್ನು ಇಲ್ಲಿಂದ ಕಳಿಸ್ಕೊಡ್ತಾ ಇದ್ದೀವಿ. ಅವರಿಗೆ ನನ್ನ ನಿಮ್ಮೆಲ್ಲರ ಪರವಾಗಿ ವಂದನೆಗಳು ಅರ್ಪಿಸ್ತಾ ಇದ್ದೇನೆ. ಹಾಗೆ ಆ, ಶ್ರೀಮತಿ ಬಿ ಕೆ ಭಾರತಿ ಮೇಡಮ್ ಅವರು ಸಹ ಈಗ ಹೊರಡಲಿದ್ದಾರೆ. ಅವ್ರಿಗೂ ಸಹ ಆ, ನನ್ನ ನಿಮ್ಮೆಲ್ಲರ ಪರವಾಗಿ ವಂದನೆಗಳು ಅರ್ಪಿಸ್ತಾ ಇದ್ದೇನೆ.